ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಕಾಶಿ ವಿಶ್ವನಾಥಾಯ ನಮಃ. ಶ್ರೀ ರಾಘವೇಂದ್ರ ಮಂತ್ರಮಂದಿರ ಈಗ ಕಾಶಿಯಲ್ಲಿ ನಿರ್ಮಾಣ ಮಾಡುವಂತಹ ಮುಖ್ಯವಾದ ಉದ್ದೇಶವನ್ನು ಹೊಂದಲಾಗಿದೆ. ಬೆಂಗಳೂರು ನಗರದಲ್ಲಿ ನಿರ್ಮಾಣ ಮಾಡಲು ಒಂದು ವರ್ಷದಿಂದ ಸತತ ಪ್ರಯತ್ನವನ್ನು ಪಟ್ಟಾಗ ಅದು ಸರಿಯಾದ ರೀತಿಯಲ್ಲಿ ಅದಕ್ಕೆ ಕ್ರಮಗಳು ನೆರವೇರಲಿಲ್ಲ. ಈಗ ಅದಕ್ಕೋಸ್ಕರ ಕಾಶಿ ಕ್ಷೇತ್ರದಲ್ಲಿ ಗಂಗಾ ನದಿಯ ತಟದಲ್ಲಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣವಾಗುವ ಇಚ್ಛೆ ಅದು ಗುರುರಾಯರದ್ದಾಗಿದೆ ಎಂಬುವಂತಹ ಅಭಿಪ್ರಾಯ ನಮಗೆ ಸ್ಪಷ್ಟವಾಗಿದೆ. ಅನೇಕರು, ನೂರಾರು ಮಂದಿ, ಸಾವಿರಾರು ಮಂದಿ ಶ್ರೀ ರಾಘವೇಂದ್ರ ಎಂಬುವಂತಹ ನಾಮಲೇಖನವನ್ನು ಮಾಡ್ತಿದ್ದಾರೆ. ಆ ನಾಮಲೇಖನವನ್ನು ಪ್ರತಿಷ್ಠಾಪನೆ ಮಾಡುವಂತಹ ಉದ್ದೇಶವನ್ನು ನಾವು ಇಟ್ಟುಕೊಂಡು ಅದು ವ್ಯರ್ಥ ಆಗಬಾರ್ದು, ಅದು ಗುರುರಾಯರಿಗೆ ತಲುಪಬೇಕು, ಎಲ್ಲರಿಂದಲೂ ಕೂಡ ಸಾಧನೆ ನಡೆಯಬೇಕು. ಮತ್ತು ಶ್ರೀರಾಘವೇಂದ್ರ ಎಂಬುವಂತಹ ನಾಮ ಇದು ರಾಮದೇವರ ಹೆಸರು, ಅದು ಹನುಮದೇವರ ಹೆಸರು ಹಾಗೂ ಗುರುರಾಯರ ಹೆಸರು. ಈ ಅನುಸಂಧಾನದಲ್ಲಿ ಶ್ರೀ ರಾಘವೇಂದ್ರ ಎಂಬುವಂತಹ ನಾಮಲೇಖನ ನಡೆಯಬೇಕು. ಪ್ರತಿಯೊಬ್ಬರೂ ಕೂಡ ಲಕ್ಷ ಲಕ್ಷ ಶ್ರೀ ರಾಘವೇಂದ್ರ ಅಂತ ಬರೆಯಬೇಕು. ಅದನ್ನು ಅವರು ನೀಡಿದಾಗ ಅದನ್ನು ಮಂತ್ರಮಂದಿರದಲ್ಲೇ ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂತಹ ಪ್ರಯತ್ನದಲ್ಲಿ ಸಾಗಿದಾಗ ಬೆಂಗಳೂರು ನಗರದಲ್ಲಿ ಅದರ ಆ ಭೂಮಿ ಖರೀದಿ ಹಾಗೂ ಅದರ ಮಂತ್ರಮಂದಿರದ ನಿರ್ಮಾಣ ಬಹಳ ಕಠಿಣ ಆಗ್ತಲೇ ಹೋಯಿತು. ಯಾಕೆಂದರೆ ಬೆಂಗಳೂರು ನಗರದಲ್ಲಿ ಅದಕ್ಕಿರುವಂತಹ ಬೆಲೆ ಹಾಗೂ ನಮಗೆ ಬಂದಿರುವಂತಹ ಏನು ಡೊನೇಷನ್ ಇದೆ, ಅದು ನಾವು ಅಂದುಕೊಂಡಿರುವಂಥದ್ರಲ್ಲಿ ಸುಮಾರು ಒಂದು 25 ಭಾಗದಷ್ಟು ಮಾತ್ರ ಡೊನೇಷನ್ ಬಂತು. ಇನ್ನು 75 ಭಾಗ ಡೊನೇಷನ್ ಬರಲಿಲ್ಲ. ಆದ್ದರಿಂದ ಏನು ಮಾಡಬೇಕು ಅನ್ನುವಂತಹ ಚಿಂತನೆಯಲ್ಲಿ ಇದ್ದಾಗ ಗುರುರಾಯರೇ ತೋರಿಸಿದ ಮಾರ್ಗ ಕಾಶಿಯ ಗಂಗಾ ತಟದಲ್ಲಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ. ಅಲ್ಲಿ ಒಂದು 30-40ಯಷ್ಟು ಸೈಟನ್ನು ಈಗಾಗಲೇ ನಾವು ಮಾತನಾಡಿದ್ದಾಗಿದೆ. ಅಲ್ಲಿ ಒಳ್ಳೆಯ ಜಾಗವೂ ಕೂಡ ಸಿಕ್ಕಿದೆ. ಇನ್ನು ಒಂದು ತಿಂಗಳಲ್ಲಿ ಅದರ ರಿಜಿಸ್ಟ್ರೇಷನ್ ಆಗುತ್ತೆ. ಸುಮಾರು 6 ತಿಂಗಳಲ್ಲಿ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣ ಪರಿಪೂರ್ಣಗೊಳ್ಳುತ್ತೆ. ಹೀಗೆ ಗಂಗಾ ತಟದಲ್ಲಿ ಸಾಮನೆ ಘಾಟು ಅಂತ ಇದೆ, ಅಲ್ಲಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣದ ಬಗ್ಗೆ ನಾವು ಗಂಭೀರವಾದ ಒಂದು ಆಲೋಚನೆಯನ್ನು ನಡೆಸ್ತಾ ಇದ್ದೀವಿ. ಇಲ್ಲಿಯ ತನಕ ಯಾರು ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ತಮ್ಮ ಕೈಲಾದ ಸೇವೆಯನ್ನು ಸಲ್ಲಿಸಿದ್ದಾರೆ ಅವರೆಲ್ಲರ ಬಳಿಯೂ ಕೂಡ ನಾವು ಈ ಅಭಿಪ್ರಾಯವನ್ನು ಕೇಳಿದಾಗ ಅವರೆಲ್ಲರೂ ಸಂತೋಷದಿಂದ ಇದು ಒಳ್ಳೆಯ ಕಾರ್ಯ, ಕಾಶಿ ವಿಶ್ವನಾಥನ ಸನ್ನಿಧಾನ, ಅಲ್ಲಿ ಗುರುರಾಯರ ಒಂದು ಸಾನ್ನಿಧ್ಯ ಬರುವಂಥದ್ದು ಗುರುರಾಯರಿಗೆ ಸಂಪ್ರೀತಿ ಉಂಟಾಗುತ್ತೆ. ಹಾಗೂ ಯಾರು ಅಲ್ಲಿ ತಾವು ಶ್ರೀರಾಘವೇಂದ್ರ ಅಂತ ಬರೆದಿರುವಂತಹ ಪುಸ್ತಕಗಳು ಕಾಶಿ ಕ್ಷೇತ್ರದಲ್ಲಿ ಗಂಗಾ ತಟದಲ್ಲಿ ಅದು ಪ್ರತಿಷ್ಠಿತವಾಗುತ್ತೆ ಅಂದರೆ ಅದಕ್ಕಿಂತ ಹೆಮ್ಮೆಯ ವಿಷಯ ಮತ್ತೊಂದು ಇಲ್ಲ ಎಂಬುವಂತಹ ಅಭಿಪ್ರಾಯವನ್ನು ಸಕಲ ದಾನಿಗಳು ಕೂಡ ಒಂದೇ ಅಭಿಪ್ರಾಯದಲ್ಲಿ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಏನು ಹಣ ಖರ್ಚಾಗುತ್ತೆ ಅದರ ಅರ್ಧದಷ್ಟು ಹಣ ಅಲ್ಲಿ ನಾವು ವಿನಿಯೋಗ ಮಾಡಿದ್ರೆ ಮಂತ್ರಮಂದಿರ ನಿರ್ಮಾಣ ಆಗುತ್ತೆ. ಈ ನಿಟ್ಟಿನಲ್ಲಿ ಹಣದ ಭಾರ ಕಮ್ಮಿ ಆಗುತ್ತೆ ಅನ್ನೋದು ನಮ್ಮ ಲೌಕಿಕ ಚಿಂತನೆ. ಆದರೆ ಅಲೌಕಿಕವಾದ ಚಿಂತನೆ, ಬರೆದಿರುವಂತಹ ಶ್ರೀ ರಾಘವೇಂದ್ರ ಎಂಬುವಂತಹ ನಾಮಲೇಖನದ ಪುಸ್ತಕಗಳು ಅದು ಗಂಗಾ ತಟದಲ್ಲಿ ಅದು ಪ್ರತಿಷ್ಠಿತವಾಗುತ್ತೆ ಅನ್ನೋದು ತುಂಬ ಹೆಮ್ಮೆಯ ವಿಷಯ.
ಯಾಕೆ ಅಂದರೆ ಗಾಂಗಮಂಗಲ ತರಂಗಭಂಗದ ಪ್ರಾಂತ ಶುಶ್ರೀ ಹರಿವೇಶ್ಮ ಕೃತ್ಸಮಃ ಯದ್ಗತೈಕತಮವರ್ಣ ಲೇಖಕಃ ಸತ್ಯತೀರ್ಥ ಇಹ ಭಾಷ್ಯಮಾಲಿಕತು ಎಂಬುದಾಗಿ ಮಧ್ವವಿಜಯದ ಒಂದು ಉಲ್ಲೇಖ. ಅಲ್ಲಿ ಗಂಗೆಯ ನಡದಲ್ಲಿ ಗಂಗೆಯ ತಟದಲ್ಲಿ 7 ಆವರಣಗಳಿಂದ ಕೂಡಿರುವಂತಹ ಅದ್ಭುತವಾದ ವಿಷ್ಣು ದೇವಾಲಯವನ್ನು ನಿರ್ಮಾಣ ಮಾಡಿ, ಆ ವಿಷ್ಣು ದೇವಾಲಯದ ಒಳಗೆ ಗಂಗೆಯು ಪ್ರವೇಶ ಮಾಡಿ ಆ ವಿಷ್ಣು ಪಾದವನ್ನು ಸ್ಪರ್ಶ ಮಾಡಿದಾಗ ಅಲ್ಲಿರುವಂತಹ ವಿಷ್ಣು ದೇವರಿಗೆ ಅದೆಷ್ಟು ಸಂತೋಷ ಆಗುತ್ತೆ. ಅಂತಹ ದೇವಸ್ಥಾನವನ್ನು ಕಟ್ಟಿಸಿರುವಂತಹ ವ್ಯಕ್ತಿಗೆ ಎಷ್ಟು ಪುಣ್ಯ ಬರುತ್ತೆ ಅಲ್ವಾ? ಅಷ್ಟು ಪುಣ್ಯ ಒಮ್ಮೆ ಆ ದೇವರ ಹೆಸರನ್ನು, ಆ ದೇವರನ್ನು ಪ್ರತಿಪಾದನೆ ಮಾಡುವ ಗ್ರಂಥದಲ್ಲಿರುವ ಅಕ್ಷರವನ್ನು ಬರೆದರೆ ಅಂತಹ ಪುಣ್ಯ ಬರುತ್ತೆ ಎಂಬುದಾಗಿ ಉಲ್ಲೇಖವನ್ನು ಮಾಡಿದ್ದಾರೆ. ಆದ್ದರಿಂದ ಶ್ರೀ ರಾಘವೇಂದ್ರ ಅನ್ನುವಂಥ ಏನು ಹೆಸರಿದೆ ಅದು ದೇವರ ಹೆಸರು, ಅದು ರಾಮಚಂದ್ರ ದೇವರ ಹೆಸರು. ಕಾಶಿ ಕ್ಷೇತ್ರ ಅದು ರಾಮದೇವರ ಕ್ಷೇತ್ರ, ಎಲ್ಲರಿಗೂ ಕೂಡ ಗೊತ್ತಿದೆ. ಕೋಪಿ ಕಾಶಿ ನಿವಾಸಿ ಅಂತ ಹೇಳಿದಂತೆ ಕಾಶಿಯಲ್ಲಿ ಯಾರ್ಯಾರು ಓಡಾಡ್ತಾರೋ ಅವರೆಲ್ಲರ ಕರ್ಣಮೂಲೆ ಜಾಪಂ ಜಾಪಂ, ಪ್ರತಿಯೊಬ್ಬರ ಕರ್ಣ ಪುಟಗಳಲ್ಲಿ ಕುಳಿತು ರುದ್ರದೇವರು ರಾಮಮಂತ್ರವನ್ನು ಜಪ ಮಾಡ್ತಾರೆ ಅಂತ ಸ್ಪಷ್ಟವಾದ ಪುರಾಣದಲ್ಲಿ ಉಲ್ಲೇಖವಿದೆ. ಅಂತಹ ಸ್ಥಳದಲ್ಲಿ ರುದ್ರದೇವರು ಪ್ರತಿಯೊಬ್ಬರ ಕಿವಿಗಳಲ್ಲಿ ಯಾವ ರಾಮನಾಮವನ್ನು ಜಪ ಮಾಡ್ತಾರೋ ಅಂತಹ ಸ್ಥಳದಲ್ಲಿ ಈ ರಾಮ ಮಂತ್ರವನ್ನು, ಶ್ರೀ ರಾಘವೇಂದ್ರ ಮಂತ್ರವನ್ನು ಪ್ರತಿಷ್ಠಾಪನೆ ಮಾಡಿದ್ರೆ ಅದು ರುದ್ರದೇವರಿಗೆ ಪರಮ ಸಂತೋಷವನ್ನು ಉಂಟು ಮಾಡುತ್ತೆ ಎಂಬುವಂತಹ ಉದ್ದೇಶದಿಂದ ಸಂಪೂರ್ಣವಾಗಿ ಬೆಂಗಳೂರು ನಗರವನ್ನು ಪರಿತ್ಯಾಗ ಮಾಡಿ ಕಾಶಿ ಕ್ಷೇತ್ರದಲ್ಲಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣದ ಆಲೋಚನೆಯನ್ನು ಮಾಡಲಾಗಿದೆ. ಈಗಾಗಲೇ ಖರೀದಿ ಮಾಡಿರುವಂತಹ ಭೂಮಿಯನ್ನು, ಬೆಂಗಳೂರು ನಗರದಲ್ಲಿ ಯಾವ ಭೂಮಿಯನ್ನು ಖರೀದಿ ಮಾಡಿದ್ದೇವೋ ಅದನ್ನು ಮಾರಾಟ ಮಾಡಿ ಆ ದುಡ್ಡಿನಲ್ಲಿ, ಆ ಹಣದಲ್ಲಿ ಕಾಶಿ ಕ್ಷೇತ್ರದಲ್ಲಿ 30-40 ಜಾಗವನ್ನು ತೆಗೆದುಕೊಂಡು ಗಂಗೆಯ ಹತ್ತಿರವೇ, ಗಂಗೆಯ ಆ ಘಾಟು ಪಕ್ಕದಲ್ಲಿ ಆ ಒಂದು ಶ್ರೀ ರಾಘವೇಂದ್ರ ಮಂತ್ರ ಮಂದಿರವನ್ನು ನಿರ್ಮಾಣ ಮಾಡುವಂತಹ ಒಂದು ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಶ್ರೀ ಗುರುರಾಯರ ಆರಾಧನೆಯ ಪರ್ವಕಾಲದಲ್ಲಿ ಯಾರು ಈಗ ಬೆಂಗಳೂರು ನಗರದಲ್ಲಿ ನಾವು ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣ ಮಾಡಲಿಕ್ಕೆ ಅನೇಕರು ಸಹಕಾರವನ್ನು ನೀಡಿದ್ದಾರೆ. ಆ ಕಾಶಿ ಕ್ಷೇತ್ರದಲ್ಲಿ ಈಗ ಅದು ನಿರ್ಮಾಣ ಆಗುತ್ತೆ. ಯಾರು 10,000 ರೂಗಳ ದೇಣಿಗೆಯನ್ನು ನೀಡ್ತಾರೋ ಅವರ ಹೆಸರನ್ನು ನಾವು ಕಾಶಿ ಕ್ಷೇತ್ರದಲ್ಲಿ ನಿರ್ಮಾಣ ಮಾಡುವ ರಾಘವೇಂದ್ರ ಮಂತ್ರ ಮಂದಿರದಲ್ಲಿ ಶಿಲೆಯಲ್ಲಿ ಅವರ ಹೆಸರನ್ನು ನಾವು ಕೆತ್ತನೆ ಮಾಡಿಸ್ತೀವಿ, ಅವರ ಹೆಸರು ದಾಖಲಾಗುತ್ತೆ. ಹಾಗೂ ಅದು ಮಳೆಗಾಲದಲ್ಲಿ ಅಲ್ಲೆಲ್ಲ ನೀರು, ಗಂಗೆಯ ನೀರು ಆ ತಟದಲ್ಲೇ ಬರುತ್ತೆ. ಅಷ್ಟು ಗಂಗೆಯ ಹತ್ತಿರ ಇರುವಂತಹ ಒಂದು ಸ್ಥಳ ಅದು. ಅಲ್ಲಿ ಒಳ್ಳೆಯ ಜಾಗ ಈಗಾಗಲೇ ಸಿಕ್ಕಿದೆ. ಅಲ್ಲಿ ನಾವೀಗ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣವನ್ನು ಆಲೋಚನೆ ಮಾಡ್ತಾ ಇದ್ದೀವಿ. ಸುಮಾರು 1 ಕೋಟಿ 30 ಲಕ್ಷದಿಂದ 50 ಲಕ್ಷದಲ್ಲಿ ಜಾಗ ಸಿಕ್ಕಿ ಹಾಗೂ ಅದರ ಮಂತ್ರಮಂದಿರದ ನಿರ್ಮಾಣ ಪೂರ್ಣ ಅಲ್ಲಿ ಆಗುತ್ತೆ ಎನ್ನುವಂತಹ ಆಲೋಚನೆಯನ್ನು ಕೂಡ ಇಂಜಿನಿಯರ್ ಮೂಲಕ ಎಲ್ಲ ಮಾಡಿದ್ದಾಗಿದೆ. ಈ ಗುರುರಾಯರ ಆರಾಧನೆಯ ಸಂದರ್ಭದಲ್ಲಿ ಈ ಒಂದು ಲಕ್ಷ್ಮಿಯ ಪೂಜೆಯ ಸನ್ನಿಧಾನದಲ್ಲಿ ಕನಕಾಭಿಷೇಕ ಸೇವೆಯ ಪರಿಸಮಾಪ್ತಿಯ ಈ ಸಂದರ್ಭದಲ್ಲಿ ಗುರುರಾಯರು ತಾವಾಗಿಯೇ ಅನುಗ್ರಹಿಸಿರುವಂತಹ ಇದೊಂದು ಮಹತ್ವಪೂರ್ಣವಾದ ಬೆಳವಣಿಗೆಯನ್ನು ನಿಮ್ಮೆಲ್ಲರ ಮುಂದೆ ಉಪಸ್ಥಾಪನೆ ಮಾಡಲು ನಾನು ಸಂತೋಷವನ್ನು ಹೊಂದುತ್ತಾ ಇದ್ದೀನಿ. ಈ ಬಾರಿಯ ರಾಯರ ಆರಾಧನೆಗೆ ಯಾರು ರಾಯರ ಸೇವೆ ಮಾಡುವಂತಹ ಅಪೇಕ್ಷೆ ಇದೆ ಅಂಥವರು ಶ್ರೀ ರಾಘವೇಂದ್ರ ಮಂತ್ರಮಂದಿರಕ್ಕೆ ತಮ್ಮ ಕೈಲಾದ ಸೇವೆಯನ್ನು ಸಲ್ಲಿಸಿದರೆ ಅದು ಕಾಶಿ ಕ್ಷೇತ್ರದಲ್ಲಿ ನಿರ್ಮಾಣವಾಗುವ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ಅದು ವಿನಿಯೋಗವಾಗುತ್ತೆ. ಇದರಲ್ಲಿ ಬೇರೆ ಯಾವ ವ್ಯತ್ಯಾಸವೂ ಕೂಡ ಇರೋದಿಲ್ಲ. ಇನ್ನು ಕೇವಲ 6 ತಿಂಗಳಲ್ಲಿ ಇದು ಫೈನಲ್ ಆಗುತ್ತೆ. ಹಾಗೂ ರಾಘವೇಂದ್ರ ಮಂತ್ರ ಮಂದಿರ ಅಲ್ಲಿ ನಿರ್ಮಾಣ ಆದ ಮೇಲೆ ಯಾರು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೆದು ಕೊಡ್ತಾರೋ ಅವರು ಬರೆದು ಕೊಟ್ಟಿರುವಂತಹ ಪುಸ್ತಕಗಳನ್ನು ನಮಗೆ ಬೆಂಗಳೂರು ನಗರದಲ್ಲಿ ತಲುಪಿಸ್ಬೋದು. ನಾವು ಅದನ್ನು ಕಾಶಿ ಕ್ಷೇತ್ರಕ್ಕೆ ಆಗಾಗ ತೆಗೆದುಕೊಂಡು ಹೋಗಿ ಅಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡುವಂತಹ ಒಂದು ಕಾರ್ಯವನ್ನು ಕೂಡ ನಾವು ಮಾಡ್ತೀವಿ. ಅಲ್ಲಿ ಯಾವ ಗುರುರಾಯರ ಒಂದು ಮಂತ್ರ ವೃಂದಾವನ ನಿರ್ಮಾಣವಾಗುತ್ತೆ, ಅದರಲ್ಲಿ ಅವರ ಪುಸ್ತಕಗಳೆಲ್ಲವೂ ಕೂಡ ಪ್ರತಿಷ್ಠಿತವಾಗುತ್ತೆ. ಅದು ಗಂಗೆಯಲ್ಲಿ ಸಮರ್ಪಿತವಾಗುತ್ತೆ. ಆ ಗಂಗೆಯ ನೀರು ಅಂತಂದರೆ ಸಾಕ್ಷಾತ್ ತ್ರಿವಿಕ್ರಮ ದೇವರ ಪಾದ ತೊಳೆದ ನೀರು, ಅದು ವಿಷ್ಣು ಪಾದೋದಕ. ಅದು ಅಂತಹ ಪವಿತ್ರವಾದ ಗಂಗೆಯ ತಟದಲ್ಲಿ ಮುಕ್ತಿ ಕ್ಷೇತ್ರ ಅಂತ ಕರೀತಾರೆ, ಕಾಶಿನ ಮುಕ್ತಿ ಕ್ಷೇತ್ರ. ಅಂತಹ ಮುಕ್ತಿ ಕ್ಷೇತ್ರದಲ್ಲಿ ಅವರ ಹೆಸರು ಶಾಶ್ವತವಾಗಿರುತ್ತೆ. ಯಾರು ಶ್ರೀರಾಘವೇಂದ್ರ ಅಂತ 1 ಲಕ್ಷ ಬಾರಿ ಬರೆದು ಅಲ್ಲಿ ಅವರ ಆ ನಾಮಲೇಖನ ಪುಸ್ತಕಗಳನ್ನು ಕಾಶಿ ಕ್ಷೇತ್ರದಲ್ಲಿ ಪ್ರತಿಷ್ಠೆ ಮಾಡ್ತಾರೆ, ಅವರಿಗೆ ನಿತ್ಯವೂ ಕೂಡ ಗಂಗಾ ಸ್ನಾನ ಮಾಡಿದ ಪುಣ್ಯ ಬರುತ್ತೆ. ಯಾಕೆ ಅಂದರೆ ಅವರ ಪ್ರತಿರೂಪದಂತಿರುವ ನಾಮಲೇಖನ ಪುಸ್ತಕಗಳು ಅಲ್ಲಿ ಪ್ರತಿಷ್ಠಿತವಾದಾಗ, ಅದಕ್ಕೆ ನಿತ್ಯವೂ ಗಂಗಾ ಸ್ನಾನವಾದಾಗ ಇವರಿಗೆ ನಿತ್ಯವೂ ಕೂಡ ಗಂಗಾ ಸ್ನಾನ ಮಾಡಿದ ಪುಣ್ಯವು ಪ್ರಾಪ್ತವಾಗುತ್ತೆ. ಹಾಗೂ ಇಲ್ಲಿ ಎರಡು ರೀತಿಯ ಒಂದು ಉದ್ದೇಶ, ಒಂದು ನಾಮಲೇಖನ ಮಾಡಿ ಅದರ ಸಮರ್ಪಣೆ ಕಾಶಿ ಕ್ಷೇತ್ರದಲ್ಲಿ. ಇನ್ನು ಈ ಮಂತ್ರಮಂದಿರದ ನಿರ್ಮಾಣಕ್ಕೆ ನಮಗೆ ಯಾವ ಹಣದ ಅವಶ್ಯಕತೆ ಇದೆ ಅದನ್ನು ತಾವು ನೀಡುವ ಮೂಲಕವೂ ಕೂಡ ಈ ಒಂದು ಸೇವೆಯನ್ನು ತಾವು ಸಲ್ಲಿಸಬಹುದು. ಗುರುರಾಯರ ಆರಾಧನೆಯ ಈ ಪರ್ವಕಾಲದಲ್ಲಿ ನಿಮಗೆ ಎಷ್ಟು ಅನುಕೂಲವೋ ಅಷ್ಟು ಹಣವನ್ನು ತಾವು ಇದಕ್ಕೆ ದೇಣಿಗೆಯನ್ನಾಗಿ ನೀಡಬಹುದು. ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಈ ಒಂದು ಕಾರ್ಯ ಇನ್ನು ಆರಾಧನೆ ಮುಗಿದ ತಕ್ಷಣ ಇದು ಪ್ರಾರಂಭ ಆಗುತ್ತೆ ಹಾಗೂ ಇನ್ನು ಕೆಲವೇ ತಿಂಗಳುಗಳಲ್ಲಿ ಇದು ಪರಿಸಮಾಪ್ತಿಯನ್ನು ಕೂಡ ಹೊಂದುತ್ತೆ ಎಂಬುದನ್ನು ಅತ್ಯಂತ ನಿಖರವಾಗಿ ಮತ್ತು ಸ್ಪಷ್ಟವಾಗಿ ಇಲ್ಲಿ ತಿಳಿಸಲಾಗ್ತಾ ಇದೆ. ಎಲ್ಲವೂ ಕೂಡ ಗುರುರಾಯರ ಚಿತ್ತದಂತೆ ನಡೀತಾ ಇದೆ. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.